ಪ್ರಥಮದಲ್ಲಿ ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನ ಧ್ಯಾನಿಸಿ ಪೂಜಿಸಿ ಬಸವಾದಿ ಪ್ರಮಥರನ್ನ ಸ್ಮರಣೆ ಮಾಡಿಕೊಂಡು ಯಾವತ್ತು ಎನ್ನ ಆರಾಧ್ಯ ದೈವ ಜಿಡಿಗಿಯ ಗುರು ಸಾರ್ವಭೌಮ ಷಡಕ್ಷರಿ ಸಿದ್ದರಾಮಪ್ಪನ ನಾಮವನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ ಎನ್ನ ವಿದ್ಯಾಗುರುಗಳಾದ ಗದುಗಿನ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟರಾಜ ಗುರುವರರ ಚರಣವನ್ನ ಮಸ್ತಕದ ಮೇಲೆ ಪೊತ್ತುಕೊಂಡು ಕಲಬುರಗಿಯನ್ನ ಕೈಲಾಸ ಮಾಡಿದ ಮಹಾನುಭಾವ, ಬಂಜೆಯರ ಬಾಳನ್ನ ಬಂಗಾರಗೊಳಿಸಿದ ಅಪ್ಪ ಶರಣ ಬಸವೇಶ್ವರ ಕರ್ತೃಗದ್ದಿಗೆಗೆ ಅನಂತ ಕೋಟಿ ದೀರ್ಘ ದಂಡ ಪ್ರಣಾಮಗಳನ್ನು ಅರ್ಪಿಸುತ್ತಾ, ಚರಿತ್ರೆ ನಾಯಕ ಅವತಾರಿ ಪುರುಷ, ಬೇಡಿದವರಿಗೆ ಬೇಡಿದ ಇಷ್ಟಾರ್ಥಗಳನ್ನು ಕೊಡ್ತಕ್ಕಂಥ ಮಹಿಮಾ ಪುರುಷ, ಪವಾಡ ಪುರುಷ, ಲೀಲಾ ಪುರುಷ ಎಂದೆನಿಸಿಕೊಂಡಿರುವ ಸದ್ಗುರು ಯಲ್ಲಾಲಿಂಗೇಶ್ವರರ ಮಹಾಪುರಾಣದ ಸಂದರ್ಭದಲ್ಲಿ ಇವತ್ತು ತೊಟ್ಟಿಲು ಸಮಾರಂಭ ನಾಮಕರಣವನ್ನು ಮಾಡಿ ದಿವ್ಯ ಸಾನ್ನಿಧ್ಯವನ್ನು ವಹಿಸೋದರೊಂದಿಗೆ ನಮ್ಮ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದವನ್ನು ಕಲ್ಪಿಸಲು ದಯಮಾಡಿಸಿರುವ ನನ್ನ ನೆಚ್ಚಿನ ಪರಮ ಪೂಜ್ಯರು, ಗುರುಗಳು, ಗುರುವರ್ಯರು ಆಗಿರ್ತಕ್ಕಂಥ ಬಾಲ್ಯದಲ್ಲಿಯೇ ಗೌರವ ಡಾಕ್ಟರೇಟ್ ಪದವಿಯನ್ನು ಪಡೆದು ಮುನ್ನೂರ ಅರವತ್ತು ಮಠದ ಇತಿಹಾಸವನ್ನು ಗಿನ್ನಿಸ್ ದಾಖಲೆ ಮಾಡಿರ್ತಕ್ಕಂಥ ಪರಮ ಪೂಜ್ಯರು, ನಡೆದಾಡುವ ದೇವರು, ಭೂಲೋಕದ ಭಗವಂತ, ಪರಮಶಿವಯೋಗಿ ಸದ್ಗುರು ಡಾಕ್ಟರ್ ಮುರುಘರಾಜೇಂದ್ರ ಅಪ್ಪಾಜಿಯವರು ಈ ಭವ್ಯವಾದ ದಿವ್ಯವಾದ ನವ್ಯವಾದ ಸಮಾರಂಭದ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರ ದಿವ್ಯ ಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಜೋರಾದ ಚಪ್ಪಾಳೆ ಮೂಲಕ ಸಮರ್ಪಣೆ ಮಾಡಿ. ಮುತ್ತೆಯವರು ಬರ್ತಾರಂತ ಹೇಳಿ ಭಾಳ ವೈಭವದ ನಾಮಕರಣ. ನಿಮ್ಮ ಮನ್ಯಾಗನು ಎಷ್ಟು ಚಂದ, ಹಾಂ ಬೀಗರ ಮನೆಗೂ ಕೂಡ ತೊಟ್ಟಲ ಕಾರ್ಯಕ್ರಮ ಇದ್ದರೆ ಇಷ್ಟು ವೈಭವಪೂರ್ವಕವಾಗಿ ನೀವೆಲ್ಲ ಹಾಂ ಮಾಡದೇ ಇರ್ತಕ್ಕಂಥ ಇವತ್ತು ಗಿರಪ್ಪ ತಾತನವರ ಕಲ್ಯಾಣ ಮಂಟಪ, ರೇವಣಸಿದ್ದೇಶ್ವರ ಕಲ್ಯಾಣ ಮಂಟಪದಲ್ಲಿ ನಾಮಕರಣವನ್ನು ಮಾಡಲು ಬಂದೀರಿ. ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಪರಿಶೋಭಿಸುತ್ತಿರುವ ಪರಮಾತ್ಮನ ಚೈತನ್ಯಕ್ಕೆ ಶರಣು ಶರಣಾರ್ಥಿಗಳು. ಇಲ್ಲಿಗೆ ಸಮಯ ಮುಗೀತು. ಅಪ್ಪವ್ರು ಹೇಳಿದ್ದು ನಮಗೇನು ಕೊಟ್ಟಾರಂದ್ರೆ ಒಂದು ಹತ್ತು ನಿಮಿಷನಾಗ ನಾನು ಹೋಗ್ಬೇಕು.
ನಾನೇನು ಪುರಾಣ ಇವತ್ತು ಹೇಳಂಗಿಲ್ಲ. ಅವರು ಈಗ ಆಶೀರ್ವಚನ ಮಾಡಿ ಹೋದ ಬಳಿಕ ನಮ್ಮ ಪುರಾಣ ನಡೀತದೆ, ಮುಂದುವರೆಸ್ ಚಾಲನೆ ಕೊಡ್ತಾರೆ. ನಾನು ಇಷ್ಟೇ ಹೇಳ್ತೀನಿ, ಗುರುಗಳು ಇಲ್ಲಿಗೆ ಬಂದಾರ. ಎಲ್ಲಿಗೆ? ನಿಮ್ಮ ಮಠಕ್ಕೆ ನೀವು ಇದ್ದಲ್ಲಿ ಗುರುಗಳು ಬಂದಾರ. ನಾವೇನು ಮಾಡ್ಬೇಕು? ನಾಳೆಗೆ ಅವರಿದ್ದಲ್ಲಿಗೆ ನಾವು ಹೋಗ್ಬೇಕು. ಇಷ್ಟೇ ಹೇಳೋದು. ಏನಂದ್ರೆ ಅವ್ರು ಇಲ್ಲಿಗೆ ಬಂದಾರಲ್ರಿ, ಸಮುದ್ರನೇ ಇಲ್ಲಿಗೆ ಬಂದದ. ನದಿಗಳು ಹೋಗಿ ಸಮುದ್ರ ಕೂಡೋದು ಕೇಳಿವಿ, ಸಮುದ್ರ ಇಲ್ಲಿಗೆ ಬಂದದ. ಯಾಕೆ ಬಂದದ ಅಂದ್ರೆ ಸಪ್ತ ಸಮುದ್ರಗಳ ಆ ಒಡೆಯನಾಗಿರ್ತಕ್ಕಂಥ ಎಲ್ಲ ಲಿಂಗನ ಪುರಾಣದ ಅಂತ ಬಂದಾರ ಅವರು. ಹಾಂ, ಇರಲಿ. ನಾಳಿನ ದಿವಸ ಅಪ್ಪವರು ಕೋಟ್ನೂರು ಮಠದಿಂದ ಶರಣಬಸವೇಶ್ವರ ಗುಡಿತನ ಪಾದಯಾತ್ರೆ ಇಟ್ಕೊಂಡಾರ. ನೀವೆಲ್ಲ ಪೇಪರ್ನ್ಯಾಗ ಓದಿರಿ. ಅವ್ರು ಇಲ್ಲಿಗೆ ಬಂದಾರ, ಬಹಳ ಪ್ರೀತಿಯಿಂದ ಕರೆದಿದ್ದಕ್ಕೆ ಕರೆಗೆ ಬಂದಿದ್ದಾರೆ. ಮಳಿ ಬರಲಿ, ಹೋದ ವರ್ಷನೂ ಮಳೆ ಬಂದಿತ್ರಿ, ಮಳೆಯಾಗೆ ಅಪ್ಪವ್ರು ತೊಯ್ಸ್ಕೊಂಡು ಹೋಗ್ಯಾರ. ಏನಾಗ್ಯದ ಅಂದ್ರೆ ಈ ಪುರಾಣದೊಳಗ ಬಾಮಿನಿ ಷಟ್ಪದಿ ಒಳಗ ಪುಟ್ಟರಾಜ್ ಅಜ್ಜವ್ರು ಬರೀತಾರ, ಅವತ್ತ ಎಲ್ಲ ಲಿಂಗನ ತೊಟ್ಟಲ ಸಮಾರಂಭ ದಿವಸ ಮಳೆ ಧಾರಾಕಾರವಾಗಿ ಭೀಮಾ ನದಿ ತುಂಬಿ ಹರಿದು ಬಂದಿತ್ತು. ಇಡೀ ಗಂಗಾ ಮಾತೆನೂ ಕೂಡ ತೊಟ್ಟಲ ಸಮಾರಂಭಕ್ಕೆ ಬಂದಿದ್ದಳು ಅಂತೇಳಿ ಪುರಾಣದಾಗ ಬರ್ದಾರಂದ್ರೆ ಮಳೆ ಹೆಂಗೆ ಬರಂಗಿಲ್ಲ? ಅಂದು ಬಂದದಂದ್ರೆ ಇಂದು ಯಾಕೆ ಬರಂಗಿಲ್ಲ? ಆ ಶರಣ ಅಂದು ಹಚ್ಚಿದ ನಂದ ದೀಪ ಇಂದಿ ಗುರಿವದು ಶರಣ ಅಂದಂಗ ಎಂದು ಹದಿನೇಳನೇ ಶತಮಾನದಾಗ ಹಚ್ಚಿ ಹೋಗ್ಯಾರ ದೀಪ. ಅಂದಿದ ದೀಪ ಇಂದು ಉರಿತದಂದ್ರೆ ಅದರ ದಿವ್ಯ ದರ್ಶನ ಪರಮ ಪೂಜ್ಯರು ನಾಳೆಗೆ ಪಾದಯಾತ್ರೆ ಮುಖಾಂತರ ಹೊಂಟಾರ ಅಂತ ಹೇಳಿ ಈ ಸಂದೇಶವನ್ನು ನೀಡಿ ಒಂದು ಎರಡು ನಿಮಿಷ, ಯಾಕಂದ್ರೆ ನನಗೆ ಟೈಮ್ ಸಿಗಲ್ರಿ, ಇಂಥ ಸಮಯ ಸಿಗಂಗಿಲ್ಲ. ಅಪ್ಪವ್ರು ನನಗೆ ಬೈದ್ರು ಬೈಯಲೆಕ್ಕ ಒಂದು ಐದು ನಿಮಿಷ ಒಂದು ಒಳಿ ಪುರಾಣವನ್ನು ಓದಿ ನಾಮಕರಣ ನೇಮವಾಗಿ ನಮ್ಮ ಗುರುತಾಯಿಯವರು ಗೌಡ್ತಿಯವರು ಎಲ್ಲರೂ ನೀವೆಲ್ಲ ತಯಾರಿಯಲ್ಲಿ ಇರಬೇಕು. ಮತ್ತು ಯಾರಿಗೆ ಮಕ್ಕಳಾಗಿಲ್ಲ ತೊಟ್ಟಲ ಬುಡಕ್ಕೆ ಕೂಡಕ್ಕಾಗಲ್ಲ, ಅಲ್ಲೇ ಪಕ್ಕದಾಗ ಕೂಡ್ರಿ ದಯಮಾಡಿ. ನಿನ್ನಿನ ದಿವಸ ಹೇಳಿನ ನಾನು, ಹೌದಲ್ರಿ? ಗುರುಗಳು ಬಂದ್ರಂದ್ರೆ ಹೆಂಗಿರ್ಬೇಕಂದ್ರೆ ಪ್ರತಿ ವರ್ಷ ನಾ ಈ ಪುರಾಣಕ್ಕೆ ಬರ್ತೀನಿ ಅನ್ನೋಂಗ ಭಕ್ತಿ ಮಾಡ್ರಿ ಅಂತ ಹೇಳಿದ್ದ. ಆ ಭಕ್ತಿ ಹೆಚ್ಚಿಗಾಗೆ ಪರಮ ಪೂಜ್ಯರು ಪುರಾಣ ಪ್ರಾರಂಭಕ್ಕೆ ಬಂದಾರ ನೋಡ್ರಿ. ಅದಕ್ಕೆ ಪುಣ್ಯಾತ್ಮರೇ, ಒಂದು ಎರಡು ನಿಮಿಷದವರೆಗೆ ನಾನು ಪುರಾಣವನ್ನು ಗುರುಗಳ ಪಾದಕ್ಕೆ ಅರ್ಪಿಸ್ತಾ ಇದ್ದೀನಿ ಅಂತ ಹೇಳಿ ಹೇಳುತ್ತಾ, ಆ ಸತ್ಯಾತ್ಮಜೋ ಸುಗುಣಾತ್ಮನೆ ಜೋ ನಿತ್ಯಾತ್ಮನೆ ಜೋ ಜೋ ಧರ್ಮಾತ್ಮನೆ ಜೋ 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 ಮೃತ್ಯಾರಾನಂದಾತ್ಮನೆ ಯಮ್ಮ ಆತ್ಮ ಯಲ್ಲಪ್ಪ ಎಲ್ಲಾರ ಲಿಂಗಪ್ಪ ಜೋ ಜೋ ನುತ್ಯಾತ್ಮ ಜೋ ಕೃತ್ಯಾತ್ಮ ಜೋ ವಿಶ್ವಾತ್ಮ ಯನುತಿ ಹದಯ್ಯ ನಿನಗೆ ಪರಮಾತ್ಮನೇ ಜೋ ಜೋ ಪ್ರಿ ಪಿತ್ರಾತ್ಮನೆ ಬಾರಯ್ಯ ಎಲ್ಲಪ್ಪ ಬಾರಯ್ಯ ಎಲ್ಲರ ಲಿಂಗ ಅಪ್ಪ ಜೋ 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 ಜೋ. ವಿಜಯಪುರ ಜಿಲ್ಲೆ ಇಂಡಿ ತಾಲೂಕ ಮಿರಿಗಿ ಅಂತಕ್ಕಂಥ ಗ್ರಾಮ. ಅದರೊಳಗೆ ಹಾಲಮತ, ಹಾಲಮತದೊಳಗೆ ಅವ್ರಿಗೇನಂತಿದ್ರಂದ್ರೆ ಗಾಳಿ ಮನಿತನ. ಅದರೊಳಗೆ ಶಿವಪ್ಪ ಕಾಶಿಬಾಯಿ ಸತಿಪತಿಗಳಿಬ್ಬರಿಗೆ ಮಕ್ಕಳಿರಲಿಲ್ಲ, ಭಾಳ ದುಃಖ ಆಗಿತ್ತು. ಬಂಜಿ ಅನ್ನುವ ಶಬ್ದ ಅವಳ ಕಿವಿಗೆ ಕೇಳಿದ ತಕ್ಷಣ ಅವಳ ಮನಸ್ಸಿಗೆ ರಾಶಿ ಸಿಡಿಲು ಬಡ್ದಂಗಾಗಿತ್ತು. ಮರುದಿವಸವೇ ಚಿಕ್ಕ ರೋಗಿಯ ಜಟ್ಟಿಂಗರಾಯನ ಜಾತ್ರೆ ಇತ್ತು. ಶಿವಪ್ಪ ಆ ಕಾಶಿಬಾಯಿನ ಕರ್ಕೊಂಡೋಗಿ ಜಟ್ಟಿಂಗರಾಯಗ ವರವನ್ನ ಕೇಳುವಾಗ ಆ ಶಿರದ ಮೇಲಿರ್ತಕ್ಕಂಥ ಪುಷ್ಪವನ್ನ ಆ ತಾಯಿಯ ಉಡಿಯೊಳಗೆ ಬಂದು ಬೀಳ್ತದ. ಅವಾಗ ಅದೇ ರಾತ್ರಿ ಕನಸಿನೊಳಗೆ ಜಟ್ಟಿಂಗರಾಯ ಬಂದು ಪರಮಾತ್ಮ ಬಂದು ಹೇಳ್ದ, ಎರಡು ಜ್ಞಾನದ ಮುತ್ತು ರತ್ನಗಳನ್ನು ಕೊಡ್ತೀನಿ, ಒಂದು ನಂದು ಒಂದು ನಿಂದು ಅಂತ ತಿಳ್ಕೊಂಡು ಹೇಳಿದ ಹಾಗೆ ಆ ಹದಿನೆಂಟು ನೂರ ಅರವತ್ನಾಲ್ಕರಲ್ಲಿ ಜನನಾಗ್ತದೆ ಪುಣ್ಯಾತ್ಮರೇ. ಆ ಜನನಾಗಿದ್ದು ನಿಮಗೆಲ್ಲ ಹೇಳಿದ್ದೇನೆ. ಅದಕ್ಕೆ ಇನ್ನು ನಾಮಕರಣ ಹದಿಮೂರನೇ ದಿವಸಕ್ಕೆ ಮಾಡ್ತಾರೆ ಅಂತ ಹೇಳಿ ಬಂದು ನಿಂತಿತ್ತು. ಮನುಷ್ಯ ಯಾರು, ನಾನು ಯಾರು, ಎಲ್ಲಿಂದ ಬಂದೀನಿ, ಏನು ಮಾಡಾಕತ್ತೀನಿ, ಮುಂದೆ ಎಲ್ಲಿಗೆ ಹೋಗಬೇಕಾಗ್ಯದ ಅಂತ ತಿಳಿಬೇಕು. ಯಾರು ನಾನು, ನೀನು ಯಾರು ಅಂತ ಕೇಳಿದ್ರೆ ನಿನ್ನ ಹೆಸರು ಹೇಳ್ತೀಯ. ಏನು ನಿನ್ನ ಹೆಸರ? ನನ್ನ ಹೆಸರು ಕಲ್ಲಪ್ಪ. ನಿನ್ನ ಹೆಸರು ಕೇಳಿಲ್ಲ, ನೀನು ಯಾರು? ನಾ ಇಂಥವ್ರ ಮಗ, ನೀ ಯಾರ ಮಗ ಅಂತ ಕೇಳಿಲ್ಲ, ನೀನು ಯಾರು? ನಾ ಇಂಥ ಊರವ, ನೀ ಯಾವ ಊರವ ಕೇಳಿಲ್ಲ, ನೀನು ಯಾರು? ನಾ ಇಂಥ ಊರು ಗೌಡ ಸಾವ್ಕಾರ, ನೀ ಅದೆಲ್ಲ ಬೇಕಾಗಿಲ್ಲ. ನೀನು ಯಾರದಿ ಅಂತ ಕೇಳಿಲ್ಲ, ನೀನು ಯಾರು? ಸಾವ್ಕಾರ ಬೇಲ, ಗೌಡ ಬೇಡ, ಎಮ್ ಎಲ್ ಎ ಅಲ್ಲ, ಆದ್ರೆ ನೀನು ಯಾರು ಅಂದಾಗ ನಾವು ತಟಸ್ಥ ಆಗ್ತೀವಿ. ಯಾರು ನೀನು?
ಹಾದ್ಯಾಗ ಹೋಗ್ತಿರ್ತೀವಿ, ನಮ್ಮ ದಸ್ತಿನೋ ಟಾವಿಲೋ ರುಮಾಲೋ ಕೆಳಗೆ ಬೀಳ್ತದ, ಹಂಗ ಹೋಗ್ತೀವಿ, ಅವನ ಹೆಸರು ಗೊತ್ತಿರಂಗಿಲ್ಲ. ಚಪ್ಪಾಳೆ ತಟ್ಟಿ ಓ ಉಸ್ಕುಸ್ ಓ ಉಸ್ಕುಸ್ಕ್ ಅಂತೀವಿ. ಅವಾಗ ನೀನು ಹಿಂತಿರುಗಿ ನೋಡ್ತೀಯ, ನೀವು ನಿನ್ನ ಹೆಸರು ಉಸ್ಕುಸ್ಕದ ಏನು, ಮತ್ತು ನೀ ಯಾಕೆ ಹಿಂತಿರುಗಿ ನೋಡ್ತೀಯಪ್ಪ? ಓ ಉಸ್ಕುಸ್ಕ್ ಅಂತೇಳಿ ಅಂದಾಗ ನೀ ಯಾಕೆ ಹಿಂದೆ ತಿರುಗಿ ನೋಡ್ತಿ? ನಿನ್ನ ಹೆಸರು ಉಸ್ಕುಸ್ಕಿದ್ದಿದ್ದೇ ಖರೆ, ನೀ ಹುಟ್ಟದ ಮ್ಯಾಲ ನಾಮಕರಣೆ ಮಾಡ್ಯಾರ, ನಿನ್ನ ಹೆಸರು ಮೊದಲ ಚೇತನ ಶಕ್ತಿ, ಅರಿವಿನ ಶಕ್ತಿ. ಆರು ನೀನೆಂದು ವಿಚಾರಿಸು, ಆರು ನಾನೆಂದು ವಿಚಾರಿಸು, ವಿಷಮ ಸಂಸಾರವಿದನು ಕನಸೆಂದರಿ. ಯಾರು ನೀನು, ಯಾರಿದ್ದಿ ಹೇಳಕ್ಕ ಬರಂಗಿಲ್ಲ. ನಾವೆಲ್ಲಿಂದ ಬಂದೀವಿ? ಈಗ ಬಸ್ನ್ಯಾಗ ಹೋಗ್ತಿರ್ತೀವಿ, ಎಲ್ಲಿಗೆ ಹೋಗ್ಬೇಕಾಗ್ಯದ ಅಂದ್ರೆ ಕಂಡಕ್ಟ್ರಿಗೆ ಟಿಕೆಟ್ ಕೊಡ್ತಾನೆ. ಎಲ್ಲಿಗರೆ ಕೊಡು ಅಂದ್ರೆ ಅಡ್ರೆಸ್ ಗೊತ್ತಿರ್ಬೇಕಲ್ಲ, ನಾವ್ ಎಲ್ಲಿಂದ ಬಂದೀವಿ, ಮುಂದೆ ಎಲ್ಲಿಗೆ ಹೋಗ್ಬೇಕಾಗ್ಯದ, ಎಲ್ಲಿದ್ದೆಪ್ಪ ನೀ ಬರಾಗಿತ್ತೇನು ಇಟ್ಟೆಲ್ಲ ಮಂದಿ, ಯಾರು ನೀನು, ಎಲ್ಲಿಂದ ಬಂದಿ, ಬರುವಾಗಿತ್ತೇನು ಸಂಗಾಟ ಮಂದಿ. ಬರೇ ನಾನು ನಂದು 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 ಅಂದಿ, ಹೊಲ ನಂದು, ಮನಿ ನಂದು, ಎಲ್ಲ ನಂದು, ಎಲ್ಲದ ನಿಂದು? ಆವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು, ಎಲ್ಲ ಇಲ್ಲೇ ಬಿಟ್ಟು ಹೋಗೋದದ. ಗೊತ್ತಿದ್ರು ಬಡದಾಟ ನಡ್ದಾದ, ಗುದ್ದಾಟ ನಡ್ದಾದ, ಹೊಟ್ಟೆ ಕಿಚ್ಚು ನಡ್ದಾದ, ಮೋಸ ನಡ್ದಾದ, ವಂಚನೆ ನಡ್ದಾದ. ಎಲ್ಲಿಗೆ ತೊಗೊಂಡು ಹೋಗ್ತೆಪ್ಪ, ಏನು ತೊಗೊಂಡು ಹೋಗ್ತೀಯ? ಅಕ್ಕ ಮಾದೇವಿ ಹೇಳಿದಳು, ಅಕ್ಕ ಮಾದೇವಿ ಹೇಳಿದಳು, ನೀನು ಯಾರು ಏನು ಗಳಿಸಿದ್ರು ಕೂಡ ಇಲ್ಲೇ ಬಿಟ್ಟು ಹೋಗೋದದ. ಯಾವ ವಿದ್ಯೆ ಕಲಿತಡೇನು ಸಾವ ವಿದ್ಯೆ ಬೆನ್ನು ಬಿಡದು. ಅದಕ್ಕೆ ಪುಣ್ಯಾತ್ಮರೇ, ನಮಗೊಂದು ಜನ್ಮ ಕೊಟ್ಟಾನ ಪರಮಾತ್ಮ, ಮುತ್ತಿನಂಥ ಜನ್ಮ ಕೊಟ್ಟಾನ. ಗುರುವಿಗೆ ಹೋಗಿ ಸೇವಾ ಮಾಡಿ ಗುರುವಿನ ಮುಖಾಂತರ ಪರಮಾತ್ಮನ ಕಾಣಲಿಕ್ಕೆ ಇದೊಂದು ಮನುಷ್ಯ ಜನ್ಮ ಕೊಟ್ಟಾನ. ಈ ಆತ್ಮ, ಈ ಜೀವಾತ್ಮ ಪರಮಾತ್ಮನಿಂದ ಬಂದಾದ. ಮತ್ತೆ ಹೋಗಿ ಪರಮಾತ್ಮನ ಕೂಡಬೇಕಾದ್ರೆ ಇಂಥ ಗುರುಗಳ ದರ್ಶ ಆಶೀರ್ವಾದ ಸೇವಾವನ್ನು ಮಾಡಿದಾಗ ಮಾತ್ರ ಮುಕ್ತಾತ್ಮನಾಗಲಿಕ್ಕೆ ಬರ್ತದೆ, ಬರ್ತದೆ, ಬರ್ತದೆ. ಶಂಕರಾಚಾರ್ಯರು ಹೇಳ್ತಾರೆ, ಯಾರು ನೀನು ಅನ್ನೋದಕ್ಕೆ ಶಂಕರಾಚಾರ್ಯರು ಒಂದು ಮಾತು ಹೇಳ್ತಾರೆ. ಏನು? ಮನೋಬುದ್ಧಿ ಅಹಂಕಾರ ಚಿತ್ತ ನೀನಾಹಂ ನಚ ಶ್ರೋತ್ರ ಜಿಹ್ವೆ ನಚ ಘ್ರಾಣ ನೇತ್ರೇ. ಮನಸ್ಸು ನೀನಲ್ಲ, ಬುದ್ಧಿ ನೀನಲ್ಲ, ನೀನು ಯಾವುದು ನೀನಲ್ಲ, ಆದ್ರೂ ನೀನು ಇದ್ದಿ ಅಂದ್ರೆ ಯಾವದಂದ್ರೆ ಚಿದಾನಂದ ರೂಪ ಶಿವೋಹಂ ಶಿವೋಹಂ ಅಂತಿದ್ದೀಯ.
ಸಿದ್ಧಲಿಂಗ ಮಹಾರಾಜರು, ಯಲ್ಲಾಲಿಂಗ ಮಹಾರಾಜರು, ಸಿದ್ದರಾಮ ಶಿವಯೋಗಿಗಳು, ಮುರುಘರಾಜೇಂದ್ರ ಅಪ್ಪಾಜಿಯವರು. ಸಿದ್ಧಲಿಂಗ ಮಹಾರಾಜರು ಪಂಚಾಳ ಕುಲದವರು, ಯಲ್ಲಾಲಿಂಗ ಮಹಾರಾಜರು ಹಾಲು ಮತ, ಷಡಕ್ಷರಿ ಸಿದ್ದರಾಮ ಶಿವಯೋಗಿಗಳು ಜಂಗಮ. ಇಲ್ಲಿ ಬಂದಿರತಕ್ಕಂಥವ್ರು ಶಿವಯೋಗಿ ಮುರುಘರಾಜೇಂದ್ರ ಜಂಗಮೋತ್ತಮರು. ಎಲ್ಲದ ಒಂದೇ ಪಂಕ್ತಿಗೆ ಊಟ ಮಾಡ್ತಕ್ಕಂಥ ಜಾತಿ ಇಲ್ಲ ಅಲ್ಲಿ ಮುಗುಳುಕೋಡು ಜಿಡ್ಗ ಮಠದಾಗ. ಒಂದೇ ಪಂಕ್ತಿಗೆ ಎಲ್ಲ ಜಾತಿ ಜನ ಕುಂತು ಊಟ ಮಾಡೋದು ಮಠ ಅದು ಯಾವ್ದಂದ್ರೆ ಅದು ಮುಗುಳುಕೋಡ ಜಿಡ್ಗ ಮಠ, ಅದು ಮುಗುಳುಕೋಡ ಜಿಡ್ಗ ಮಠ. ಗುರು ಸೇವೆ ಒಮ್ಮೆ ಗಟ್ಟಿ ಹಿಡ್ದಿ ಅಂದ್ರ ಪ್ರಾಣ ಹೋದ್ರೂ ಚಿಂತೆ ಇಲ್ಲ, ಸೇವಾ ಬಿಡಬಾರ್ದು. ಡಾಂಬಿಕ ಸೇವಾ ಮಾಡಬೇಡ್ರೋ ಯಪ್ಪ, ಮುತ್ಯವ್ರು ನೋಡ್ತಾರಂತೇಳಿ ಮುರುಘರಾಜೇಂದ್ರ ಅಪ್ಪಾಜಿಯವ್ರು ನೋಡ್ಲಿ ಅಂತೇಳಿ ಮಾಡೋದಲ್ಲ. ಗುರುಗಳಿಗೆ ಗೊತ್ತಾಗಲಾರ್ದಂಗೆ ಸೇವಾ ಮಾಡ್ತಿಲ್ಲ, ಅಲ್ಲೇ ಇರ್ತಾನ ಗುರು, ಅಲ್ಲಿ ಇರ್ತಾನ ಗುರು. ನಿಮ್ಮ ಮನೆಗೆ ಯಾವ ರೂಪದೊಳಗೆ, ಯಾವ ಜಂಗಮ ರೂಪದಿಂದ ಯಾವಾಗ ಬಂದು ಏನು ಮಾಡ್ತಾರೆ ಗೊತ್ತಿಲ್ಲ. ಇಂಥ ಪುಣ್ಯದ ರಾಶಿ ಬಿಟ್ಟದ, ನೀವು ನೀವು ಸೇವಾ ಮಾಡಿ ಪುಣ್ಯ ಪಟ್ಕೋರಿ ಪುಣ್ಯಾತ್ಮರೇ. ಹಾ, ಪಂಡ್ರಾಪುರದೊಳಗ ಪಂಡ್ರಾಪುರದೊಳಗೆ ಜ್ಞಾನದೇವ ದಾಸೋಹ ಮಾಡಕತ್ತಿದ್ದಂಥ ನಾಯಾಗಿ ಬಂದಿನಂತ ವಿಠಲ. ನಾಯಾಗಿ ಬಂದು ಊಟ ನೀಡೋತ್ತಿಗೆ ಆ ಜ್ಞಾನದೇವನ ಆ ಕೈಯಂದು ಹೋಳಿಗೆ ಕಸ್ಕೊಂಡು ನಾಯಿ ಹೋಗ್ತಿತ್ತಂತ. ಅವ ಅಂತಾನ, ನಿಂದ್ರು ವಿಠಲ, ಹೇ ವಿಠಲ ನಿಂದ್ರು, ಜರ ತುಪ್ಪ ಹಸ್ತೀನಿ ನಿಂದ್ರು ಅಂದನಂತ. ಅದಕ್ಕೆ ಸಮಯ ಭಾಳ ಆಗಿದೆ. ನಾ ಮುತ್ಯವ್ರು ಹೋದ ಬಳಕ ಮತ್ತೆ ನಾ ಕಂಟಿನ್ಯೂ ಮಾಡ್ತೀನಿ ಅಂತೇಳಿ ತಿಳಿಸುತ್ತಾ, ಸುಮ್ ಗುರುಗಳು ಒಂದು ನಾಲ್ಕು ಮಾತು ನಮಗೆ ಕೇಳ್ಬೇಕಲ್ರಿ ಅಂಥೇಳಿ ಅನ್ನೋ ಸಲಕ್ ನಾ ಹೇಳೀನಿ.